ವ್ಯಾಲೆಂಟೈನ್ಸ್ ಡೇ ಪ್ರೇಮಿಗಳ ದಿನಾಚರಣೆ.
ಅಂಚತ್ ನಿಮ್ಮದು ಇದು ಲವ್ ಮ್ಯಾರೇಜ್ ಅಲ್ಲ?
ಅವು ಏಸರಿ ಉಂಟು.
ಮೇನ ಸದ್ಯದ ಒಂಜಿ ವಿಡಿಯೋ ಬರ್ಪುಂಡು ಇತ್ತೆ.
ಒಂದೇನು ಏರ್ಲ ನಂಬುಡ್ಚಿ ವಿಷಯ ಪಂಡ ಮತ್ತೆ ಖುಷಿ ಆವತ್ತ ಬಿಯರ್ಗೆ.
ದೆತೊನ್ ದೆತೊನ್ ಎಂಕಾಯ್ನಾತೆ ಕಾಸ್ ಬರ್ಪಿಲೆಕ ಮಲ್ಪುಲೆ.
Hi, welcome to Manish Shetty vlogs. Hi.
Hi.
ಎಂತ ಹಾಯ್?
ಹಾಯ್ ಈ ಬಂಗಡಿಗೆ ಮಂಡೆ.
ಚಿರಿಂಚೊಲ್ಲೆವ ತಾನೆ ಕಪ್ಪಾತೀನಿ.
ಕಪ್ಪೆ. ಬೆರ್ರ ಬರ್ಪುಣದ.
ಬೆರ್ರತ್ ಬ್ಲರ್ ಬೇರೆ ಇರು ಅನ್ಪದ ಉಲ್ಲೆ ಮಂತೆ. ಇನ್ನು 2 ದಿನಗಳಿದೆ, ಇವತ್ತು ಮತ್ತು ನಾಳೆ 14ಕ್ಕೆ.
14.
ಏನು ವಿಶೇಷ?
ವಿಶೇಷ ಎನ್ಸಿಲ್ಲ.
ಎಂಚತ್ತಿ ಹಂ ಪ್ರೇಮಾಸ್ಮಿ.
ಹಂ ಪ್ರೇಮಾಸಿ.
ಅಮ್ಮ, ಪ್ರೇಮಿಗಳ ದಿನಾಚರಣೆ ನಾಡಿದ್ದು.
ಪ್ರೇಮಿಗಳ ದಿನಾಚರಣೆ ನಾಳಿದ್ದು.
ಯಾವಾಗ? 14ಕ್ಕೆ ಇದು.
14ಕ್ಕೆ.
ಇದು ಊಡಿ.
ಓ, ಶುಕ್ರವಾರ.
ಶುಕ್ರವಾರ ಒಂದೇ ಅಮ್ಮ, ಒಂದು Valentine's day.
Valentine's day.
Valentine's day ಪ್ರೇಮಿಗಳ ದಿನಾಚರಣೆ.
ವ್ಯಾಲೆಂಟೈನ್ಸ್ ಡೇ ಪ್ರೇಮಿಗಳ ದಿನಾಚರಣೆ.
ಅಂಚ ಬಾಯವಾಟ ಅತ್ತಿ ಅಪ್ಪ. ಪ್ರೇಮಿಗಳ ದಿನಾಚರಣೆಗೆ ನಿಮಗೊಂದು ಕ್ವಶನ್ ಉಂಟು, ತಟ್ ಅಂತ ಹೇಳಿ.
ತಟ್ಟಂತ ಹೇಳಿ.
ಹೇಳಬೇಕು. ಪ್ರೇಮಿಗಳಂದ್ರೆ ಯಾರು?
ಯಾರು?
ಅದೇ ಯಾರು ಪ್ರೇಮಿಗಳಂದ್ರೆ?
ನನಗೆ ಗೊತ್ತುಂಟಾ?
ನಿಮ್ಮದು ಇದು ಲವ್ ಮ್ಯಾರೇಜ್ ಅಲ್ಲ?
ಅವು ಏಸರಿ ಉಂಟು.
ಅಂಚತ್ವ ಐಕೆ ಪನ್ಪಿನಿ ಪ್ರೇಮಿಗಳ ದಿನಾಚರಣೆ 14 ತಾರೀಕು. ಅಪಗ ಪಪ್ಪೇರೆ 14 ತಾರೀಕು ಪೂ ಕೊಡ್ತಿದ್ದಾರ?
ಈ ಗುಲಾಬಿಯಾ?
ಅತ್ತಿ ಕೊಡ್ತಿದ್ದೀರಾ?
ಕೊಡ್ತೇವೆ.
ದಾದ?
ದಾಸವಾಳ.
ದಾಸಲ ಅತ್ತಿಯವ.
ಗುಲಾಬಿ ಗುಲಾಬಿ.
ಹಾ?
ಗುಲಾಬಿ.
ಉಲ್ತಾ?
ಅಲ್ತ ಪಾಲ್ದಲ್ಲ.
ಯಾ?
ಗೊತ್ತೈತಿ.
They.
ಪಾಲ್ದ ಗುಲಾಬಿ.
ಅದೆಲ್ಲ ಉಜ್ಜಿ ಗೊತ್ತ ಏರ್ತು ರಾಧಕ ದೂಪಿರಿ.
ಅವೇ.
ಹ?
ಹಾಂ.
ದಾದ ಪನ್ಪೆರ?
ಮಗ.
ಪ್ರೇಮಿಗಳ ದಿನಾಚರಣೆ ನಮ್ಮ ತುಳುನಾಡಲ್ಲಿ ಮತ್ತು ಕರ್ನಾಟಕದಲ್ಲಿ ಇರುವ ಎಲ್ಲರಿಗೂ ಅವೇರ ಚುರು ಮಾತ ಪ್ರೇಮಿಗಳಿಗೆಲ್ಲ ಶುಭಾಶಯಗಳು ಪಲ್ಯಮ್ಮ.
ಮಾತಾ ಪ್ರೇಮಿಗಳಿಗೆ ಶುಭಾಶಯಗಳು.
ಪ್ರೇಮಿ ಪ್ರೇಮ ಅತ್ತು ಮೂಲು.
ಪ್ರೇಮ.
ಪ್ರೇಮ ಅತ್ತಿಯಮ್ಮ ಒಂಜಿ.
ಪ್ರೇಮಿಗಳು.
ಹಾಂ.
ಪ್ರೇಮಿಗಳು.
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 ಅವರಿಗೆ.
ಮಾತ ಪ್ರೇಮಿಗಳಿಗೆ ಶುಭಾಶಯಗಳು.
ಶುಭಾಶಯಗಳು. ಮತ್ತೆ ಯಾರು? ಮತ್ತೆ ಯಾರಿಗೆ ಮಾಡ್ತೀರಿ?
ಮತ್ತೆ ಯಾರಿಗೆ? ನೀನು ಹೇಳಿದರೆ ನಾನು.
ಹ?
ಅಕ್ಕ ಮತ್ತು ಭಾವ.
ಎಂಜಿನ ಒಂದು ಕುಟುಂಬದ ಕಲ್ಲ ಏನು ಬ್ರಹ್ಮಲತ ಒಂದು ಮಾರಣ ಬ್ಯಾನರ್ ಅತ್ತೆ. ಇವತ್ತು ಒಂದೆರಡು ದಿವಸ ನಾವು ಇರಲಿಲ್ಲ, ನನಗೆ ಜ್ವರ ಇತ್ತು.
ನಾನು ಮನೆಗೆ ಹೋಗಿದ್ದೀನಿ.
ಎಲ್ಲಿಗೆ?
ಪಶಿಗಿರಿಗೆ.
ಇವರು ಪಕ್ಷಿಗೆ ಹೋಗಿದ್ದಾರೆ, ನೆಂಟರು ಕಟ್ಟಿದ್ರು ಇವರು. ಅಂಚೆಂಗ್ಲಿ ಎರಡು ಮೂರು ದಿನ ಒಂದು ಯೂಟ್ಯೂಬ್ ಬರ್ರಾಜಿ ಬೊಕ್ಕ ಅವತ್ತಂತೇನೆ ಇತ್ತೇನೆ ಇಡ ಪಿದಾರ್ದಿ ನೋಡಿ ಬಂದಾಗ ಸ್ವಲ್ಪ ಈಗ ಬಯ್ಯ ಬಯ್ಯ ಕತ್ತಲೆ ಆಗಿದೆ ಸ್ವಲ್ಪ. ನಾವಿವಾಗ ಒಂದು ಇಲ್ಲೋಕಿಲ್ಗೆ ಹೋಗ್ಲಿಕ್ಕೆ ಉಂಟು, ಅಮ್ಮ ಪವನ್ ಅವರ ಮನೆಯ ಹೋಗ್ಲಿಕ್ಕೆ ಹೋಗ್ಲಿಕ್ಕೆ ಉಂಟು. ನಾವೆಲ್ಲ ಇಲ್ಲೋಕಿಲ್ಲ ಅಂಚೆ ಇತ್ತೆ ಎಂಗ್ಲು ಪೋದ್ ಬರ್ಪಿನಿ. ಬೊಕ್ಕ ಅಲ್ಪ ಏರ್ ಮದ ತಿಕ್ವೇರು ತೂಕ ಸಾಧ್ಯ ಆನಂದ ವೀಡಿಯೋ ಪಾಡ್ಗ. ಅದೇ ಇತ್ತೆ ಪೂರ ಪೂಜೆ ಒಂದು ಪುನತ ಇಲ್ಲೋಕೆಲ್ದ ಅಲ್ಪ ಪಾಡ್ರೆ ಆಯ್ಜಿಂದ ಅಂಡ ಬೇಜಾರು ಮಲ್ಪೊಡ್ಚಿ. ಬೊಕ್ಕ ಅಲ್ಪ ಏರ್ ತಿಕ್ಕೇರ್ದಂಡ ಖಂಡಿತವಾದ್ಲ ಪಾತಿರುವ ಇಜಿಂದ ಕಂಟಿನ್ಯೂ ಮಲ್ಪ ಬೊಕ್ಕದ ವೀಡಿಯೋ. ಅದೇ ಹೊರಡ್ತೇವೆ ನಾವು.
ಆಯಿತು.
ಹಾಂ, ಆಲ್ the best ಪ್ರೇಮಿಗಳೇ.
ಆಲ್ the best ಪ್ರೇಮಿಗಳೇ.
ಈಗ ಈಗ ನಾನು ಲವ್ ಮಾಡಲಿಲ್ಲ ಅಲ್ಲ, ನೀವು ಲವ್ ಮಾಡಿದ್ರಾ?
ಇಲ್ಲ.
ಏನು ಏನು ಲವ್ ಮಾಡಲಿಲ್ಲ ನೀವು?
ನಾನು ಮಾಡಲಿಲ್ಲ.
ಏನು ಬೇಜಾರು?
ಬೇಜಾರಲ್ಲ, ಬೇಜಾರ
ಪೊಗ ಪೊಗ ಹೂ ಕೊಡ್ತೇವೆ ಅಂಡರ್.
ಒಂದು ಗುಲಾಬಿ ಪದ.
ಹಾಂ? ನಾವು ಹೊರಡ್ತೇವೆ. ಎಂಗ್ಲಿತ್ತೆ ಪಿದಾಡ್ನಿ ನಮ್ಮ ಒಂಜಿ ಇಲ್ಲಕ್ಕಿಲ್ಲ ನನ ಆಪುಜಿ ತೋಜಿ ಎಂಕಲ ಅಂಚ ಪೋವೊಂದುಲ್ಲ. ಲೈಟ್ದ ಎಟಂತ ಲೈಟ್ದ ಇಜ್ಜಿ ಟಿಮ್ ಅಂಡ ತಿರ್ತಿಲ್ಲದಕ್ಲು ಉರ್ಲಿ ಅಕ್ಲು ಈರ್ ಮಾತ ಉಲ್ಲೆರ್ ತೂಕ. ಕತ್ತಲೆ ಪೋನ ದಾದನ್ಲ ತಿಕ್ಕುನ್ಗೆ ಲೈಟ್ ತೋಜಿಂದಂಟ ಕುಲೆಗೆ. ಮೋಲು ಮಲ್ಲ ಸಾಲೆ ಕಂಡು ಇಂದೇ ತುಲೆ ಇನ್ನೇ ತುಲೆ ಇಂದೇ ಲೂಡೋ ಗೊಬ್ಬುನು. ಹಾಂ ತುಲೆ ಅಲ್ಲೇ ಇನಿ ಓದದಿಜಲು ಇನಿ ಹಿಂದೆ ಲೂಡೋ ಗೊಬ್ಬು. ಹಾಂ ಅತ್ತದೆ ಹಸಿಕ ಓದದಿಜ ತಿನಿ. ಹಾಂ ಏತ್ ಓದಿಯಾ ದಾದ ಓದಿಯಾ ಪಕ್ಕಡೆ ಲಾಟೆ Udupi ಮೋಲು ನೋಡು ಬಾಲ್ ಸೋಪೋರಿ ಟೆನ್ಷನ್ ಅಲ್ಪೊಡ್ಚೆ. ಏತ್ ಕಾಯಿನ್ ಉಳ್ಳೆ ಇವತ್ತುಂದೆ ಏತ್ ಕಾಯಿನ್ ಉಳ್ಳೆ ಇವತ್ತುನ್? ಹಾಂ ಮೂಜೆನಾ? ಹಾ ಹಾ ಟನ್ ಟನ್ ಡನ್ ಡನ್ ದೋಮ್ತನ ದಿರನನ ತೋಮ್ತನ ದಿರನನ ತೋಮ್ತನ ದಿರನನ ತೋಮ್ತನ ದಿರನನ ತೋಮ್ತನ ದಿರನನ ಆಂದ್ ಆಂದ್ ಬೇಸ ತುಲೆ ಇಡೀ ನಮ್ಮ ಮನಿಹಲ್ಲ ನಾವು ಡುಲೇಸಿದ ಅನ್ನೆ ಫೇಮಸ್.
ಮೇನ ಸದ್ಯದ ಒಂಜಿ ವಿಡಿಯೋ ಬರ್ಪುನ ಇತ್ತೆ.
ಒಂದೇನು ಏರ್ಲ ನಂಬುರ್ಚಿ ವಿಷಯ ಪಂಡ ಅಕಲ ರಡ್ಡ್ ಜನ ತುಂಡು ಶ್ರವಣಲ್ಲುಂಡು ಲೋಹಿತ್ ಶೆಟ್ಟಿ ನನ್ನ ವಿಡಿಯೋ ಉಂಡು ಅಂತ ಈ ಸರ್ತಿ ಪಾಡುವೆ.
ಬಿಯರ್ ಉಂಟು ಅಲ್ಲ
ಯೂಟ್ಯೂಬ್
ಏನು?
ತುಲ ಒಲ ಅತ್ತೆ ಒಲ್ಲ ನೀ ಕಲ್ಲು ಕಟ್ಟಿರ್ದು ನೀ ತುಮ್ಮೆ ತುಪ್ಪುಂಡ ಆಯ್ತು ತುಲಗೆ. ಐಸ್ ಕಾರು ಬನ ಖುಷಿ ಆಪ ಮರದ. ತಂಪಾಪ ಮಾರೆ ಅದೇ. ಹಾಂ, ಬ್ಯಾಂಗ್ಳೂರ್ದು ಮಾಲ್ಪಾಡನೆ ನಮ್ಮ ಖ್ಯಾತ ಮಾಲ್ರಾಜ್ ಅದೇ ಸವಿನ.
ಹಾಯ್.
ಮುರಣಿ ಫಸ್ಟ್ ನೈಟ್ದ ವ್ಲಾಗಡ್ ವಾರಸ್ದಾರ್ ಇಂಜಿನ. ಮತ್ತೆ ಖುಷಿ ಆವತ್ತ ಬಿಯರ್ಗೆ?
ಇಲ್ಲ.
ಫುಡ್ ಆತನಾ? ಅಲ್ಲೇ ಫುಡ್ಡಾ? How. ನೀನು ಬಜ್ಜಿ ದೀನೆ they ಬಕ್ಕದ ವಾಡ್ನಿ ಕಂದ ಸತ್ಯ ಏನು ಚಂಡಿ ಮಲ್ತ ವಾಡ್ನ ಆಯ್ತು ಆಯ್ತು. ಒಂದೇ ನಿಂಚ ವಾಡ್ನಿ ಅಂದ ಅವೇ ನನ್ನ ಪಾಡಲು ಪಾಡ್ರೆ ಅಪ್ಪುಜಿ ಮಾರೆ. ಮುಕ್ಕಲ ಮುರ ನಾವೇನು ಕಟ್ಟುವಂದು ಎತ್ತಿ ಅವನಿ ಖಂಡಿತ ಅಲ್ಪ ತವಿನ ಬಾತಿರ್ನು ಸಾ. ಅದೇ ಇಂಕುಲು ಯಾನ್ಲ ಫ್ರೆಂಡ್ಲ VNR gold ಬೈದ. ಅದೇ ಮುಲ್ಪ ಈ ಜನ ಕಾಸು ಮಲ್ತಂದು ಕಾಸು ಮಲ್ತದಿತ್ತೆ. ನೀತು ನೀತು ಕಾಸು ಮಲ್ತದಿತ್ತೆ. ಅಲ್ಲಿ ಬ್ಯಾಗ್ ಕಮ್ಮಿ ಒಂಜಿ 10 ಲಕ್ಷ ಮಟ್ಟ ಬತ್ತಾತಿತ್ತು ನಿಡೆ. ಈ ಜನ ಕಾಸು ಮಲ್ತಂದು. ನೀತು ಇಲ್ಲ ತುಲಿ ನೀತು ಬಲೆ they VNR ಇರ್ದು ಇತ್ತೆ ಹೊಸತ್ತು ದಿತ್ತೊಂದು ಹತ್ತೀನಿ ನನ್ನ ನನ್ನ ಫಾಸ್ಟ್ ದನ. ಎಸ್ ನೇ ಈ ಸರ್ತಿ ಒಂಜಿ ಹೊಸದು ಕಾಸು ಮಲ್ತೀರ ಅನ್ನೆ. VNR ಒಂಜಿ ಬಾರಿ ಪೊರ್ಲುದ ಚೈನ್ ಇದ್ದೀರ ಅಲ್ಲಿ ತುಲಿ. ಎಸ್, ಇತ್ತೆ VNR ಬಿದೆ ಬತ್ತಿನ ಹತ್ರ ಇತ್ತೆ ನನ್ನ ಪಾರ್ಟಿಂಡು ಅನ್ನ ಲೆಕ್ಕಡು ಎಂಗ್ಲೆಗ್. ಎಸ್, ಅಂಚನೆ ಬೊಕ್ಕ ಸರಿ ನನ್ನ ಆಂಡ್ ಬರ್ಬತ್ತು ಗಯ್ಯ ಎಲ್ಲ ನನ್ನ ಲವರ್ ಕೊರೆಲ್ಲ ಗಿಫ್ಟ್ ಬರ್ತದೆ ನಿನ್ನ ಕೈಟೆಲ್ಲ. ಪೂರಾಂಡ್ ಪಾತೆರ್ದು ಇನ್ನು ಕಾಣಂಜಿ ಇಲ್ಲಕ್ಕೆಲ್ಲಡೆ ಪೋದ ಅಲ್ಪ ಪಾಡ್ರೆ ಅಜ್ಜಿ. ಬೊಕ್ಕ ಎಂಗಲ ಫ್ರೆಂಡ್ ನಕುಲು ಇತ್ತೇರು. ಅಂಚ ಕ್ಲಡಬ ಪಾತೆರ್ದು ಅಕುಲು ಬೇತೆ ವ್ಯವಸ್ಥೆ ಇತ್ತೇರು ಮಾಲ್ದ. ಅಂಚ ಅವು ಆಂಡ್ ಇತ್ತೆ ಅವಿನ ಅದು ಬತ್ತದಿತ್ತೆ ಬರಿಂಜಿ ಪೊರ್ಲುದ ಮೇರೆಗೆ ದತ್ತಾತನು ಅಣ್ಣೆರಿಗೆ ಎಲ್ಲ ಲವರ್ ಕೊರ್ರೆಗೆ. ಅಂಚ ಲವರ್ ಕಾಂಡೆ ಕದ್ರಿಗೆ ಎಡ್ಮರೆ ಗಂಟೆ ಬರ್ಪೆ ಅಂತೊಲ್ಗೆ. ಎಲ್ಲ ಕಾಂಡೆ 6 ಗಂಟೆಗೆ ಹಾಕಿದ ಮೇಕಪ್ ಶುರು ಮಾಡ್ತದೆ. ಎಡ್ಮರೆ ಗಂಟೆ ಬರ್ಪೆ ಅಂತೊಲ್ಗೆ. ಅಲ್ಲಿಗೆ ಉಂಗಿಲ ಕೆಬಿತ ಪಟನೂಲು ಮಾತ ಕಂದೆ ತೊಂದಿರು.
ಇತ್ತೆ ಬಂಗಾರದ ಪೂರ ಬಟನ್ ಉಲ್ಲ ಅಲ್ಲಿಗೆ. ಬೊಕ್ಕ ನೆತ್ತಿ ಬಕ್ತಲೆ ಪೂರ ದೆತ್ತು ಕನದೇರು ಇರನ ಪಿದಾಡ್ನು ಎಂಗ್ಲು ಬರ್ಬಾ. Happy Valentine's Day tomorrow. Tomorrow ಎಲ್ಲಿಗೆ ನಮ್ಮ ಸಿಂಗಲ್ ಇಪ್ಪುನಕ್ಲು ಪನೊಲಿ ದಾಲ ಐಕುಂದು ಇಚ್ಚ ಅತೆ. ಸಿಂಗಲ್ ಇಪ್ಪುನಕ್ಲು ಏಪ್ಪಲ ಪನೋಡು ಅಂಚ. Hotel Vishnu Vilasa, hotel Vishnu Vilasa, Apollo pharmacy, medical. <laughs> ಬರ್ಬಾ ದೀಪಾ.